ಎಲ್ರಿಗೂ ನಮಸ್ಕಾರ. ಇಂದು ನಾನು ಒಂದು ಚಿಕ್ಕ ಎಮೋಷ್ನಲ್ ವೀಡಿಯೋ ಜೊತೆ ಬಂದಿದ್ದೀನಿ. ಊರಿಗೆ ಹೋಗಿದ್ವಿ ನಾವು. ಊರಿನ ನಮ್ಮ ಪರಿಸರ, ನಮ್ಮ ವಾತಾವರಣ, ನಮ್ಮವರು, ನಮ್ಮತನ ಅನ್ನೋದನ್ನೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡಿಕೊಂಡು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಸುತ್ತಮುತ್ತ ಹಚ್ಚ ಹಸಿರು ಯಾವಾಗಲೂ ಇರುವಂತಹ ಒಂದು Malnadu ಇನ ಒಂದು ಭಾಗ ನಮ್ಮ ಊರು Yellapur ಅಂತ. ಈ ಭಾಗದಲ್ಲಿ ನಮ್ಮ ಕಡೆಯಲ್ಲಿ ಎಲ್ಲಿ ನೋಡಿದರೂ ಹಚ್ಚ ಹಸಿರು, ಸುತ್ತಮುತ್ತ ಜಲಪಾತಗಳ ಸಾಲೆ ಇದೆ. ಎಲ್ಲ ಕಡೆ ನೀರು, ಹಸಿರು ವಾತಾವರಣ ಇರುತ್ತೆ. ವೆದರ್ ಅಂತೂ ತುಂಬ ಚೆನ್ನಾಗಿರುತ್ತೆ. ದೂರದ ಊರಿನಲ್ಲಿ ಇರುವಂತಹ ನಮ್ಮಂತಹ ಎಷ್ಟೋ ಜನರಿಗೆ ಊರಿಗೆ ಹೋಗೋದು ಅಂದರೆ ಒಂದು ರೀತಿಯ ಹಬ್ಬದ ಥರ. ನಮ್ಮ ಊರಿನಲ್ಲಿ ಎಲ್ಲರೂ ನಮ್ಮವರಾಗಿರ್ತಾರೆ. ನಮ್ಮ ನೆಲ, ನಮ್ಮ ಜಲ ಎಲ್ಲನೂ ನಮ್ಮದೇ. ಆದರೆ ಹೊರಗಡೆ ನಾಲ್ಕು ಗೋಡೆಗಳ ಮಧ್ಯೆ ನಾವು ಎಷ್ಟೋ ಸಲ ಕಾಲ ಕಳೀತಿರ್ತೀವಿ. ನಮ್ಮವರಿಲ್ಲ. ಹಬ್ಬ, ಯಾವುದೇ ಮದುವೆ ಈ ಥರದ್ದೆಲ್ಲ ನಮಗೆ ಅಲ್ಲಿ ಕಡಿಮೆ ಸಿಗುತ್ತೆ. ನಮ್ಮ ಊರಿಗೆ ಬಂದರೆ ಎಲ್ಲನೂ ಸಿಗುತ್ತೆ ಅಂತ ನಮ್ಮ ಭಾವನೆ. ಆದರೆ ಪರಿಸ್ಥಿತಿಗಳು ನಮ್ಮನ್ನು ಅಲ್ಲಿ ಹಿಡಿದಿಟ್ಕೊಂಡಿರುತ್ತೆ. ಒಂದು ಕಡೆ ಮಕ್ಕಳಿಗೆ ರಜೆ ಇರಲ್ಲ, ಒಂದು ಕಡೆ ಹಣಕಾಸಿನ ಸ್ಥಿತಿಗತಿ ಸರಿ ಇರಲ್ಲ ಒಂದೊಂದು ಮನೆಯಲ್ಲಿ, ಈ ಥರದ್ದೆಲ್ಲ ಆಗಿರುತ್ತೆ. ಹೊರಗಡೆ ಜೀವನ ಮಾಡ್ತಿರ್ತಾರೆ. ಆದರೆ ಮನೆಗೆ ಬಂದಾಗ, ಊರಿಗೆ ಬಂದಾಗ ಅದರಲ್ಲಿ ಆಗುವಂತಹ ಸಂತೋಷ, ನೆಮ್ಮದಿ ಮತ್ತೆ ಎಲ್ಲೂ ಸಿಗೋಲ್ಲ. ನಾನಿನ್ನೂ ಒಂದು ಸಲನೂ ಈ ಥರ ಲಾಗ್ ಮಾಡಿ ಹಾಕಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದು. ಒಬ್ಬರು ಅಣ್ಣ ಹೇಳಿದ್ರು ವೀಡಿಯೋ ಮಾಡು ಅಂತ, ಅವ್ರ ಮಾತು ನೋಡಿ ವೀಡಿಯೋ ಮಾಡಿದೆ. ಇವಾಗ ಅನ್ನಿಸ್ತು, ಹೌದು, ಒಂದು ಒಂದು ಮೆಮೊರಿ ಇರುತ್ತೆ, ವೀಡಿಯೋ ಮಾಡಿ ಒಳ್ಳೆ ಕೆಲಸ ಮಾಡಿದೆ ಅಂತ ಅನ್ನಿಸ್ತು. ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ನ ನಾನು ವೀಡಿಯೋ ಮಾಡಿ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನಾವು ಊರಿಗೆ ಹೋದಾಗ ತುಂಬ ಕಡೆ ಓಡಾಡಿದ್ವಿ, ತುಂಬ ನೆಂಟರ ಮನೆಗೆ ತಿರುಗಿದ್ವಿ. ಕೆಲವೊಂದು ಕಡೆ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ನಾನು ವೀಡಿಯೋ ಮಾಡಿ ಇಟ್ಕೊಂಡಿರೋದೆಲ್ಲವನ್ನು ಆ್ಯಡ್ ಮಾಡಿ ಈ ವಿಡಿಯೋನ ನಾನು ಮಾಡಿ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಬೋರ್ವೆಲ್ ಕಮ್ಮಿ, ನೀರಿಗೋಸ್ಕರ ಬೋರ್ವೆಲ್ ಹಾಕ್ಸೋದು ತುಂಬ ಕಡಿಮೆ. ಭೂಮಿಯ ಮೇಲೆ ಒಂದು 10 ಫೀಟ್ 15 ಫೀಟಿಗೆಲ್ಲ ನಮಗೆ ನೀರು ಸಿಗುತ್ತೆ. ಈ ಥರ ಜಮೀನಿನ ಮಧ್ಯ, ಜಮೀನಿನ ಅಂಚಲ್ಲಿ ಹಳ್ಳ ಯಾವತ್ತೂ ಹರಿತಾ ಇರುತ್ತೆ. ಅಂದರೆ ಮಷೀನಿಂದ ನೀರು ಬರೋದಕ್ಕಿಂತ ನ್ಯಾಚುರಲ್ ಆಗಿಯೇ ನೀರು ಸಿಗುತ್ತೆ ನಮ್ಮ ತೋಟಗಳಿಗೆ ಎಲ್ಲ ಕಡೆಯೂ. ಎಲ್ಲ Malnadu ಇನ ಎಲ್ಲ ಭಾಗಗಳಲ್ಲಿ ಈ ಥರ ಇರುತ್ತೆ, ಆದರೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಪರಿಶುದ್ಧವಾದಂತಹ ನೀರು, ಗಾಳಿಯ ಜೊತೆ ಬದುಕುವ ಹಳ್ಳಿಯ ವಾತಾವರಣ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಮನಸ್ಸಿಗೆ ಕೂಡ ಅಷ್ಟು ಒಳ್ಳೆಯದು. ಇಲ್ಲಿ ನಾವು ಸಿಟಿ ಲೈಫಲ್ಲಿ ಪೊಲ್ಯೂಟೆಡ್ ಏರು, ಅಲ್ಲಿ ವಾತಾವರಣ ಬೇರೆ ಇರುತ್ತೆ, ಇಲ್ಲಿ ವಾತಾವರಣ ಬೇರೆ ಇರುತ್ತೆ. ಅಡ್ಜಸ್ಟ್ ಆಗೋದಕ್ಕೆ ನನಗೂ ಸ್ವಲ್ಪ ಟೈಮ್ ತೊಗೊಂತು, ಆದರೆ ಇವಾಗ ಎರಡೂ ಕಡೆ ಅಡ್ಜಸ್ಟ್ ಆಗಿದ್ದೀನಿ. ಆದರೂ ಕೂಡ ಹಳ್ಳಿಯಲ್ಲಿ ಇರುವಂತಹ ಒಂದು ಸೆಳೆತ ಇರುತ್ತಲ್ಲ, ಅದು ಎಲ್ಲಿ ಹೋದ್ರೂ ಅದನ್ನು ಮೀರ್ಸೋದಕ್ಕೆ ಆಗೋದಿಲ್ಲ.
ನಮ್ಮಲ್ಲಿ ಮುಖ್ಯ ಬೆಳೆ ಅಂದರೆ ಅದು ಅಡಿಕೆ. ನಾವು ವಾಣಿಜ್ಯಕ್ಕೋಸ್ಕರ, ವ್ಯಾಪಾರಕ್ಕೋಸ್ಕರ ಬಳಸೋದು ಅಡಿಕೆ. ಸ್ವಲ್ಪ ಭತ್ತನ ಮಾಡ್ತೀವಿ, ಅಂದರೆ ಊಟ ಮಾಡೋದಕ್ಕೆ ಅಷ್ಟೇ. ಜಾಸ್ತಿ ಯಾರು ಇವಾಗ ರೀಸೆಂಟಾಗಿ ಭತ್ತನ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಬಾಳೆ, ಏಲಕ್ಕಿ, ಕಾಳುಮೆಣಸು ಇದೆಲ್ಲ ನಮ್ಮ ಕಡೆ ಹೇರಳವಾಗಿ ಸಿಗುತ್ತೆ. ಊರಿಗೆ ಹೋಗಿ ನಾವು ಎಲ್ಲೆಲ್ಲಿ ತಿರುಗಾಡಿದ್ವಿ, ಏನೇನು ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾವು ಊರಲ್ಲಿ 4 ದಿನ ಇದ್ವಿ. 4 ದಿನವೂ ತುಂಬ ಕಡೆ ಓಡಾಡಿದ್ವಿ. ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ವಿ. ಅವ್ರ ಮನೆ ಹತ್ತಿರ ಇದು ಫಾಲ್ಸ್ ಇತ್ತು, ಅಲ್ಲಿ ಹೋಗಿದ್ವಿ. ಇವರು ನಮ್ಮ ಅಂಕಲ್ ಆಂಟಿ, ಬೆಂಗಳೂರಲ್ಲಿ ನಮಗೆ ಪರಿಚಯ. ಇವರು ನಮ್ಮ ಊರಿಗೆ ಬಂದಿದ್ದರು ಫಸ್ಟ್ ಟೈಮು. ಇವರನ್ನು ನೋಡಿ ಕಲಿಬೇಕು, ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿರಬೇಕು ಅಂತ. ತುಂಬಾ ಖುಷಿಪಟ್ಟರು ನಮ್ಮ ಊರನ್ನು ನೋಡಿ. ಇದು ನಮ್ಮ ಮನೆ ಗದ್ದೆ, ಅಂದರೆ ಭತ್ತದ ಬೆಳೆ ಇದು. ನಮ್ಮ ಮನೆಯವ್ರ ಹತ್ರ ಹೇಳಿದೆ ವೀಡಿಯೋ ಮಾಡಿ ಅಂತ, ಅವರು ವೀಡಿಯೋ ಮಾಡಿಕೊಂಡು ತಂದು ಕೊಟ್ಟರು ನನಗೆ.
ಸುತ್ತಮುತ್ತ ತುಂಬ ಹಚ್ಚ ಹಸಿರು ವಾತಾವರಣ. ಸಿಟಿ ಥರ ಒಂದು ಮನೆ ಪಕ್ಕ ಇನ್ನೊಂದು ಮನೆ ಆ ಥರ ಇರೋದಿಲ್ಲ ನಮ್ಮ ಕಡೆ. ಒಂದು ಮನೆ ಅವರ ಜಮೀನು ಅಂದರೆ ಗದ್ದೆ ತೋಟ. ಇವಾಗ ಇದು ನಮ್ಮ ಮನೆ ಅಂದರೆ ಈ ಸುತ್ತಮುತ್ತಲ ಗದ್ದೆ ಮತ್ತು ತೋಟ ನಮ್ಮದೇ ಇರುತ್ತೆ. ಆಮೇಲೆ ಇನ್ನೊಂದು ಮನೆ ಅವರ ಮನೆಗೆ ಸಂಬಂಧಪಟ್ಟಂತಹ ತೋಟ ಗದ್ದೆ ಈ ಥರ ಇರುತ್ತೆ. ಇದು ನಮ್ಮ ಮನೆಯದು ಸರೌಂಡಿಂಗು. ಅಲ್ಲಿ ಮುಂದೆ ಕಾಣಿಸುವಂತಹ ತೋಟದ ಹಿಂದೆ ನಮ್ಮ ಮನೆ ಇದೆ. ನಮ್ಮ ಮನೆಯದು ನಾನು ವೀಡಿಯೋದು ಮಾಡೋದಕ್ಕೆ ನಾನು ಮರೆತೆ ಅವತ್ತು. ಇದು ಸ್ವಲ್ಪ ಗದ್ದೆ ದೂರ ಇತ್ತು, ನನ್ನ ಹತ್ರ ಹೋಗೋಕ್ಕಾಗಿಲ್ಲ ಅಂತ ನಮ್ಮ ಮನೆಯವರು ರೆಕಾರ್ಡ್ ಮಾಡಿದ್ರು. ಇದು ಗದ್ದೆ ಹತ್ರ ಇರುವಂತಹ ಒಂದು ಝರಿ. ಸದಾಕಾಲ ಈ ಥರ ನೀರು ಬೀಳ್ತಾ ಇರುತ್ತೆ. ಇದು ನಂತರ ನಮಗೆ ಬೇಕಾಗುವಷ್ಟು ಯೂಸ್ ಮಾಡಿಕೊಂಡು ಅದು ಆಮೇಲೆ ಹಳ್ಳಕ್ಕೆ ಹೋಗಿ ಹಳ್ಳದಿಂದ ಬೇರೆ ನದಿಗಳಿಗೆ ಹಾಗೆ ದಾಟಿ ಹೋಗುತ್ತೆ ನೀರು. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾಯಿದ್ವಿ. ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡಿದ್ದೀನಿ ತಕ್ಕ ಮಟ್ಟಿಗೆ. ನಮ್ಮ ಮನೆಯಿಂದ ಹೊರಟು ಅವ್ರ ಮನೆಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೋಗಿದ್ವಿ. ನಂತರ ಅಲ್ಲಿಂದ ಅವ್ರ ಮನೆ ನಿಯರ್ ಇರುವಂಥ ಒಂದು ಫಾಲ್ಸ್ಗೆ ಹೋಗ್ತಾ ಇದ್ವಿ. ಹಾಗೆ ಒಂದು ರೆಕಾರ್ಡ್ ಮಾಡಿದೆ ಸ್ವಲ್ಪ. ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ, ಅತ್ತಿಗೆ ಎಲ್ಲರೂ ನಮ್ಮ ಜೊತೆಗೆ ಬಂದರು. ಕಾರ್ ಪಾರ್ಕ್ ಮಾಡಿ ನಂತರ ನಾವು ಫಾಲ್ಸ್ ಹತ್ರ ಹೊರಟ್ವಿ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಮುಂದ್ಗಡೆ ಇರೋ ನನ್ನ ಅಣ್ಣನ ಮಗ, ಹಿಂದ್ಗಡೆ ನನ್ನ ಮಗ. ನನಗೆ ಈ ಥರ ಲಾಗಲ್ಲಿ ಮಾತಾಡಿ ಅಷ್ಟೊಂದು ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಮಾತಾಡ್ತಿರೋದು. ತಪ್ಪಿದರೆ ದಯಮಾಡಿ ಕ್ಷಮಿಸಿ. ಅಲ್ಲಿ ಆಟ ಆಡೋದಕ್ಕೆ ಒಂದು ನಾಲ್ಕೈದು ಐಟಮ್ಸ್ ಇತ್ತು. ಆಟ ಆಡೋದಕ್ಕಿಂತ ಎಲ್ಲರೂ ಸೇರಿದ್ದೀವಲ್ವ, ಅದು ಜಾಸ್ತಿ ಖುಷಿ ಕೊಡಿಸ್ತು. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಇದು ಮಾಗೋಡ್ ಫಾಲ್ಸ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಯಾವತ್ತಾದರೂ ಆ ಕಡೆ ಹೋದರೆ ಒಂದು ಸಲ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ. ಆಟ ಆಡೋದಕ್ಕೆ ಆಗೋದಿಲ್ಲ ನೀರಿಗೆ ಹೋಗಿ, ಆದರೆ ಮೇಲಿಂದ ನೋಡ್ಬೋದು. ಒಂದು 4 ಕಡೆ ವ್ಯೂ ಪಾಯಿಂಟ್ ಅಂತ ಮಾಡಿದ್ದಾರೆ. ಕೆಳಗಡೆ ತನಕ ಹೋಗೋದಕ್ಕೆ ಅವಕಾಶ ಇದೆ, ಆದರೆ ಮಕ್ಕಳು ಮತ್ತು ಕೆಲವೊಬ್ರ ಹತ್ರ ಅದು ಅಲ್ಲಿ ಹೋಗೋಕ್ಕಾಗಲ್ಲ. ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡೋದು ತುಂಬ ಸೇಫು. ಕೆಳಗಡೆ ತುಂಬ ದಾರಿ ಸರಿ ಇರೋಲ್ಲ, ಹಾಗಾಗಿ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡೋದು ತುಂಬ ಸೇಫು. ಇವ್ರು ನಮ್ಮ ದೊಡ್ಡಮ್ಮ, ಇವರ ಫ್ಯಾಮಿಲಿ ಜೊತೆ ನಾವು ಇಲ್ಲಿ ಹೋಗಿದ್ದು.
ಕೆಳಗಡೆ ಹೋಗಿ ವ್ಯೂ ಪಾಯಿಂಟ್, ಬೇರೆ ವ್ಯೂ ಪಾಯಿಂಟಿಗೆ ನೋಡೋದಕ್ಕೆ ನಾವು ಇಳಿತಾ ಇದ್ವಿ ಆವಾಗ. ಇಲ್ಲಿ ಒಂದು ಪುರಾಣಿಕ ಕತೆ ಕೂಡ ಇದೆ. ರಾಮಾಯಣದಲ್ಲಿ ರಾಮ, ಸೀತೆ, ಲಕ್ಷ್ಮಣ ವನವಾಸಕ್ಕೆ ಹೋಗಿದ್ರು ಅಂತ ಎಲ್ರಿಗೂ ಗೊತ್ತು. ಆ ಸಂದರ್ಭದಲ್ಲಿ ಅವರು ಈ ಜಾಗದಲ್ಲಿ ಕೂಡ ವಾಸ್ತವ್ಯ ಮಾಡಿದ್ರು ಅಂತ ಹೇಳಲಾಗುತ್ತೆ. ಸೀತಾಮಾತೆಯು ಒಂದು ತುಳಸಿ ಕಟ್ಟೆಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವಳು ದಿನನಿತ್ಯ ಪೂಜೆ ಮಾಡ್ತಿದ್ಲು ಅಂತ ವಾಡಿಕೆ ಕೂಡ ಇದೆ. ಅದು ಈ ಪಾಯಿಂಟಲ್ಲಿ ಕಾಣಿಸುತ್ತೆ. ಅದು ಕ್ಯಾಮ್ರಾದಲ್ಲಿ ಕ್ಲೀನಾಗಿ ಕಾಣಿಸೋಲ್ಲ, ಅಲ್ಲಿ ಹೋಗಿ ನೋಡಿದ್ರೆ ಮಾತ್ರ ಅದು ಕ್ಲೀನಾಗಿ ಕಾಣಿಸುತ್ತೆ. ಕೆಳಗಡೆಯಿಂದ ಈ ಥರ ಕಾಣಿಸುತ್ತೆ. ಈಗ ರೈಟ್ ಸೈಡಲ್ಲಿ ಇರೋಂತಹ ಒಂದು ಕಾರ್ನರಲ್ಲಿ ಆ ಜಾಗ ಬರುತ್ತೆ. ಸೀತಾಮಾತೆಯು ಕೂಡ ಇಲ್ಲಿ ಭೇಟಿ ಕೊಟ್ಟಿದ್ಲು ಅಂತ ಹೇಳಿಕೆ ಇರೋದ್ರಿಂದ ಪೌರಾಣಿಕಕ್ಕೂ ಕೂಡ ಈ ಜಾಗ ಸಂಬಂಧಿಸಿದೆ. ಹಚ್ಚ ಹಸಿರಿನ ಮಧ್ಯ ಇಂತಹ ಒಂದು ಅದ್ಭುತವಾದಂತಹ ಜಲಪಾತನ ನೋಡೋದು ಕಣ್ಣಿಗೆ ಒಂದು ರೀತಿ ಹಬ್ಬ ಅಂತ ಹೇಳ್ಬೋದು. ನಂತರ ನಾವು ಇಲ್ಲಿಂದ ವಾಪಸ್ ಬರ್ತಾ ಇದ್ದೀವಿ. ಇನ್ನೊಂದು ಪ್ಲೇಸಿಗೆ ಹೋಗೋದಕ್ಕೆ ನಾವು ರಿಟರ್ನ್ ಆಗ್ತಾ ಇದ್ವಿ. ನೋಡಿ, ಇದೇ ಪ್ಲೇಸಲ್ಲಿ ಸೀತಾಮಾತೆ ತುಳಸಿ ಗಿಡನ ನೆಟ್ಟು ಅವರು ಒಂದು ಜೋಪಡಿಯಲ್ಲಿ ವಾಸವಾಗಿದ್ದರು ಅಂತ ಹೇಳಲಾಗೋದು. ನಂತರ ಮೇಲೆ ಬಂದ್ವಿ. ಮಕ್ಕಳು ದೊಡ್ಡವರು ಎಲ್ಲನೂ ಇದರಲ್ಲಿ ಆಟ ಆಡಿದ್ವಿ. ನಮ್ಮ ಅಂಕಲ್ ನೋಡಿ ಎಷ್ಟು ಎನರ್ಜೆಟಿಕ್ ಅಂತ, ಮಕ್ಕಳ ಜೊತೆ ಅವರು ಸೇರಿಕೊಂಡು ಮಕ್ಕಳಾದರು. ರಕ್ತ ಸಂಬಂಧದಿಂದನೇ ಬಂಧ ಬೆಳಿಬೇಕು ಅಂತ ಏನಿಲ್ಲ, ಬಳಕೆಯಿಂದ ಕೂಡ ಬಂಧ ಚೆನ್ನಾಗಿ ಬೆಳೆಯುತ್ತೆ. ಅವ್ರು ನಮಗೆ ರಿಲೇಟಿವ್ಸ್ ಅಲ್ಲ, ಆದ್ರೂ ಪರಿಚಯ ಆದ್ರೂ ತುಂಬ ಮಕ್ಕಳ ಥರ ನಮ್ಮನ್ನು ಟ್ರೀಟ್ ಮಾಡ್ತಾರೆ. ನಾವು ಕೂಡ ಅವ್ರಿಗೆ ತುಂಬ ಕ್ಲೋಸ್ ಇದ್ದೀವಿ. ನಮ್ಮ ಸೈಡ್ ಅವರು ಬಂದಿರಲಿಲ್ಲ. ನಮ್ಮ ಕಡೆ ವಾತಾವರಣ ಮತ್ತು ಈ ಥರದ್ದೆಲ್ಲ ನೋಡಿಬಿಟ್ಟು ಅವರು ಕೇರಳಕ್ಕೆ ಕಂಪೇರ್ ಮಾಡ್ತಿದ್ರು. ಕೇರಳದ ಸೈಡು ಇದೇ ಥರ ಇರುತ್ತೆ ಅಂತ ಹೇಳ್ತಿದ್ರು. ನಾನಂತೂ ನೋಡಿಲ್ಲ ಕೇರಳನ. ಈ ಥರ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಿದ್ರು.
ನಂತರ ನಾವು ಇನ್ನೊಂದು ಜಾಗಕ್ಕೆ, ಅಲ್ಲಿಂದ ನಿಯರ್ ಇರುವಂತಹ ಒಂದು ಜಾಗಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಅಲ್ಲಿ ಹೋದ್ವಿ, ಜೇನುಕಲ್ಲು ಗುಡ್ಡ ಅಂತ. ಅಲ್ಲಿ ಹೋಗಬೇಕಾದ್ರೆ ಹಾಗೆ ಸ್ವಲ್ಪ ನಾನು ವೀಡಿಯೋ ಮಾಡಿದೆ. ಸೂರ್ಯಾಸ್ತದ ಸಮಯದಲ್ಲಿ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಆ ಟೈಮಿಗೆ ಹೋಗ್ತಾ ಇದ್ವಿ. ಆದರೆ ಸ್ವಲ್ಪ ಮೋಡ ಇತ್ತು, ಹೇಗೆ ಕಾಣಿಸುತ್ತೋ ಇಲ್ವೋ ಅಂತ ನೋಡ್ತಾ ಹಾಗೆ ತೆರಳಿದ್ವಿ ನಾವು. ಕೊನೆಗೆ ಅಲ್ಲಿ ರೀಚ್ ಆಗಿ ಗಾಡಿನ ಹಾಗೆ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ವ್ಯೂ ಪಾಯಿಂಟಿಗೆ ನಾವು ನಡ್ಕೊಂಡು ಹೋದ್ವಿ. ತುಂಬ ಏನಿಲ್ಲ, ಒಂದು 40ರಿಂದ 50 ಸ್ಟೆಪ್ ಕೆಳಗಡೆ ಇಳಿದ್ರೆ ವ್ಯೂ ಪಾಯಿಂಟ್ ಸಿಗುತ್ತೆ, ಆರಾಮಾಗಿ ಬಂದು ನೋಡ್ಬೋದು. ವೀಡಿಯೋ ಮಾಡ್ತೀನಿ ಹಾಯ್ ಅಂತ ಹೇಳಿ ಅಂತ ಎಲ್ಲರ ಹತ್ರನೂ ನಾನು ಹಾಯ್ ಮಾಡಿಸಿದೆ. ಆವಾಗ ಎಲ್ಲರೂ ತುಂಬಾ ಖುಷಿ ಪಟ್ವಿ. ಸ್ವಲ್ಪ ಮೋಡ ಕವಿದ ವಾತಾವರಣ ಇರೋ ಕಾರಣ ಕ್ಲೀನಾಗಿ ನಮಗೆ ಸೂರ್ಯಾಸ್ತನ ನೋಡೋದಕ್ಕೆ ಆವತ್ತು ಆಗಿಲ್ಲ, ನಮ್ಮ ಬ್ಯಾಡ್ ಲಕ್ ಅಂದ್ಕೋಬಹುದು. ವೆದರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಮುತ್ತ ಬೆಟ್ಟ ಗುಡ್ಡಗಳ ಸಾಲೆ ಕಾಣಿಸುತ್ತೆ ಅಲ್ಲಿ. ಅಲ್ಲಿ ಜೇನಿನ ತೊಟ್ಟಿಲ ಥರ ಬೆಟ್ಟ ಗುಡ್ಡಗಳು ಸಾಲಾಗಿ ನಿಂತಿರೋ ಕಾರಣ ಜೇನುಕಲ್ಲು ಗುಡ್ಡ ಅಂತ ಕರೀತಾರೆ. ಇನ್ನೊಂದು ಥರ ಹೇಳಬೇಕು ಅಂದರೆ ಅಲ್ಲಿ ತುಂಬ ಬೆಟ್ಟ ಇರುತ್ತೆ, ತುಂಬ ಜೇನು ಕೂರುವಂತಹ ಜಾಗ ಅದು. ಜೇನುತುಪ್ಪ ಪ್ಯೂರ್ಲಿ ಸಿಗುತ್ತೆ ನಮ್ಮೂರಲ್ಲಿ. ಈ ಥರ ಬೆಟ್ಟದಿಂದ ತಂದು ಹಾಗೆ ಮಾರ್ತಾರೆ ನಮ್ಮ ಕಡೆ. ನಮ್ಮ ಮನೆಯಲ್ಲೂ ಕೂಡ ನಮ್ಮಪ್ಪ, ನಮ್ಮ ಚಿಕ್ಕಪ್ಪ ಎಲ್ಲರೂ ಕೂಡ ನಾವು ಬಳಸುವಷ್ಟು ಜೇನುತುಪ್ಪನ ಇದೇ ಥರ ನಮ್ಮ ಬೆಟ್ಟಗಳಿಂದ ಸಂಗ್ರಹ ಮಾಡಿ ಉಪಯೋಗಿಸ್ತೀವಿ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಹರಿಯುವಂತಹ ಈ ಬೇಡ್ತಿ ನದಿಯು ಇಲ್ಲಿಂದ ಹರಿದು ಹೋಗಿದೆ. ಎಲ್ಲ ಕಡೆಯೂ ಹೊಕ್ಕಿ ಹೋಗೋದ್ರಿಂದ ಇದಕ್ಕೆ ಬೇಡ್ತಿ ಅಂತ ಹೆಸರು ಬಂದಿದೆ. ಬೇಡ್ತಿ ನದಿ ಇಲ್ಲಿಂದ ಹರಿದು ಹೋಗುತ್ತೆ ಕೆಳಗಡೆ. ನೋಡಿ ಎಷ್ಟು ಮನೋಹರವಾಗಿದೆ ಈ ಭಾಗ ಅಂತ. ನಮ್ಮ Uttara Kannada ಜಿಲ್ಲೆಗೆ ಬಂದು ಈ ಥರ ಯಾವುದಾದ್ರೂ ಪ್ರೇಕ್ಷಣೀಯ ಸ್ಥಳವನ್ನು ನೀವು ನೋಡೋ ಹಾಗಿದ್ದರೆ ಈ ಜಾಗಗಳನ್ನು ಕೂಡ ನಿಮ್ಮ ಲೀಸ್ಟಿನಲ್ಲಿ ಇಟ್ಕೊಳ್ಳಿ. ತುಂಬಾ ಖುಷಿ ಕೊಡುವಂತಹ ಒಂದು ಜಾಗಗಳಿವು. ಅಲ್ಲಿ ನೋಡ್ತಾ ನೋಡ್ತಾ ಸಂಜೆ ಆಗಿದ್ದೇ ಗೊತ್ತಾಗಿಲ್ಲ. ಸಾಯಂಕಾಲ ಮತ್ತೆ ನಮ್ಮ ಅಮ್ಮನ ಮನೆಗೆ ಹೊರಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಲ್ಲೇ ಇರುವಂತಹ ಮನೆ ಸುತ್ತಮುತ್ತಲಿರುವಂತಹ ಗಿಡಗಳನ್ನು ನಾನು ಸುಮ್ಮನೆ ಶೂಟ್ ಮಾಡಿದೆ. ಈ ಥರ ಶೂಟ್ ಮಾಡಿಬಿಟ್ಟು ಇಟ್ಕೊಳ್ಳೋಣ ಅಂತ ಅದನ್ನೆಲ್ಲ ಕೂಡ ನಾನು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ, ಒಂದು ಮೆಮೊರಿಗೆ ಇರುತ್ತೆ ಅಂತ ಅಷ್ಟೇ.
ಒಂದು ಹೆಣ್ಣಿಗೆ ತವರು ಮನೆಗೆ ಹೋಗೋದು ಎಷ್ಟು ಖುಷಿ ಕೊಡುತ್ತೋ ಹಾಗೆ ಪಟ್ಟಣದಲ್ಲಿರುವಂತಹ ನಮ್ಮಂಥವರಿಗೆ ಹಳ್ಳಿಗೆ ಹೋಗೋದು ಅಷ್ಟೇ ಸಂತಸವನ್ನು ಕೊಡುತ್ತೆ. ಹಳ್ಳಿಯಲ್ಲಿ ದಾರಿಗಳು ಕೆಲವೊಂದು ಸಲ ಇಕ್ಕಟ್ಟಾಗಿ ಈ ಥರ ಇರಬಹುದು, ಆದರೆ ಅಲ್ಲಿಯ ವಾತಾವರಣ, ಅಲ್ಲಿಯ ಮನಸ್ಥಿತಿಗಳು ಯಾವಾಗಲೂ ಬಲು ಸುಂದರವಾಗಿರುತ್ತೆ. ಮತ್ತು ಇಲ್ಲಿಯ ಒಂದು ಮುಖ್ಯವಾದ ಜಾಗ ಅಂದರೆ ಅದು ಗಂಟೆ ಗಣಪತಿ ದೇವಸ್ಥಾನ, ಚಂದಗುಡಿ ಅಂತ. ಈ ದೇವಸ್ಥಾನದಲ್ಲಿ ಹರಕೆನ ಕಟ್ಕೊಂಡು ಗಂಟೆನ ಸಲ್ಲಿಸಿದ್ರೆ ನಾವು ಅಂದ್ಕೊಂಡಿರುವಂತಹ ಎಲ್ಲವೂ ಆಗುತ್ತೆ ಅಂತ ನಂಬಿಕೆ ಇದೆ. ಇಲ್ಲಿ ಲಕ್ಷಾಂತರ ಗಂಟೆಗಳು ಬೇರೆ ಬೇರೆ ಕಡೆಗಳಿಂದ, ಬೇರೆ ಬೇರೆ ಜನರಿಂದ ಕೊಡಲ್ಪಟ್ಟಿದೆ. ದೇವರಿಗೆ ಗಂಟೆನ ಹಾಕೋತೀನಿ ಅಂತ ಹರಸ್ಕೊಂಡ್ರೆ ಆ ಕೆಲಸ ಆಗೇ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ. ಯಾವುದೇ ಕೆಲಸ ಆರಂಭ ಮಾಡಬೇಕಾದ್ರೆ ಅಥವಾ ಕಾರ್ಯದಲ್ಲಿ ಏನಾದರೂ ತೊಡಕಾದರೆ ಮತ್ತು ಈ ಗಣಪತಿಯಲ್ಲಿ ಯಾವುದೇ ಕೆಲಸವನ್ನಾಗಲಿ ಅದು ಆಗುತ್ತೋ ಇಲ್ಲವೋ ಅಂತಹ ಪ್ರಸಾದ ಕೂಡ ನೋಡ್ತಾರೆ. ತುಂಬ ವಿಶೇಷವಾಗಿ ವಿಶಿಷ್ಟವಾಗಿರುವಂತಹ ಟೆಂಪಲ್ ಇದು. ನಮ್ಮ ಊರು, ನಮ್ಮ ನೆಲದ ಬಗ್ಗೆ ನಿಮಗೆ ನನಗೆ ಗೊತ್ತಿರುವಂತಹದ್ದು ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ನಾವು ನಮ್ಮ ಅಮ್ಮನ ಮನೆಯಿಂದ ಹಾಗೆ ಬೆಂಗಳೂರಿಗೆ ಹೊರಟು ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.